ಅವ್ರು ಹೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ನನ್ನ ಮೇಲಾಗಿರುವಂತ ಅತ್ಯಾಚಾರನ ಸಿಬಿಐ ಕೊಡೋದಕ್ಕೆ ಅಂತ ನಾನು ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ ಸಿಬಿಐ ಕೊಡೋದಕ್ಕೆ. ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, ಸಿಬಿಐ ಕೊಟ್ಬಿಟ್ಟು ಇದು ಎನ್ಕ್ವೈರಿ ಮಾಡಿಸಿ.
ಆಯ್ತು.
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ, ಅಲ್ಲ ಈಗಲ್ಲ, ಮತ್ತೆ ಮಾತಾಡ್ತೀನಿ. ನೀವು ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತು ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ
ನನಗೆ 5 ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ. ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ 15 ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಓಡಾಡ್ತಾರೆ.
ಆಯ್ತು,
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಮಾತಾಡುವಾಗ ಮಾತಲಿ. ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ, ಪ್ರಮಾಣ ಮಾಡ್ಲಿ, ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲಿ ಎಲ್ಲಿ ಮಾತಾಡ್ತಾ ಮತ್ತೆ ಆಯ್ತು, ಮತ್ತೆ ಮುಖ್ಯ ಮಂತ್ರಿಗೆ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಅಜ್ಜ ಮುಗಿತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ. ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
2020 ಇಸ್ವಿನಲ್ಲಿ ಅವ್ರು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತು ಇದು ಯಾಕೆ ಬಜೆಟ್ ಈಗ
ಅವಳು ಇರೋದಲ್ಲಿ 50 ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ 2 ಗಂಟೆಗೆ 5 ವರ್ಷದ ಹಿಂದಿನ ಕೇಸ್ ಅಂತ ಕೊಡ್ತಾರೆ.
ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲ, ಆಯ್ತು
ನಿಮಗ್ ಪರಿಚಯ ಇಲ್ವಾ ಮುನಿರತ್ನ ಅವ್ರ?
ಕೇಳಿ ಕೇಳ್ರಣ.
ಆಯ್ತು.
ನನಗೆ
ಸಮೃದ್ಧಿ ಮಂಜುನಾಥ್,
ಮುನಿರತ್ನ ಅವ್ರ, ನಿಮಗ್ ಪರಿಚಯ ಇಲ್ವೇನ್ರಿ ಅವಳು?
ಮಾತಾಡಕ್ ಬಿಟ್ಟಿಲ್ಲ, ನಾನು ಬಿಡಲ್ಲ. ಕೇಳಿ, ನಾನ್
ಈಗ ಅಧ್ಯಕ್ಷ, ಇದು ಕೋರ್ಟ್ ಅಲ್ಲಿ ಇದೆ, SIT
ಆಯ್ತು, ಸೀಟ್ ನೀವು ಏನ್ ಮಾಡ್ತೀರಿ ನೀವು?
ಈ ರೀತಿ
ತನಿಖೆ ನಡೀತಾ ಇದೆ, ಸತ್ಯ ಯಾವ್ದು ಆಚೆ ಬರ್ತದೆ.
ನೋಡಿ, ನೀವೀಗ ಅದುವೇ ಮಾತಾಡ್.
ಬೆಳಗ್ಗೆ ದೇವಸ್ಥಾನದಲ್ಲಿ ಸುತ್ತಾರೆ
ಕೋರ್ಟ್ ಅಲ್ಲಿ ಇದೆ ಅದು,
ಆಯ್ತು, ಈಗ ನೀವು ಇಲ್ಲೇ ಮಾತಾಡಿ, ಎಂತ ಮಾಡ್ತಾರೆ?
ಅಜ್ಜಯ್ಯ ಅಜ್ಜಯ್ಯ ಅಂತ
ತನಿಖೆ ನಡೀತಾ ಇದೆ, ಬರ್ಲಿ
ಕೋರ್ಟಲ್ಲಿ ಇದೆಯಲ್ಲ.
ಒಂದಿನ ಮುನಿರತ್ನ ಸುಳ್ಳು ಕೇಸ್ ನಾನು ಹಾಕಿಲ್ಲ ಅಂತ ಹೇಳಿ
ಆಚೆಗೆ. ಯಾರು ಏನು
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ
ನೋಡೋಣ, ಸುಳ್ಳು ಕೇಸ್
ಇದು ವಿಷಯ ಕೋರ್ಟ್ ಅಲ್ಲಿ
ಮಾತಾಡ್ತೀರಿ?
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇದೆ,
ಇಲ್ಲೇ ಸಭೆ ತೆಗಿಬೇಡಿ.
ಸುಳ್ಳು ಕೇಸ್ ಯಾಕೆ
ಕೋರ್ಟ್ ಅಲ್ಲಿ ಇದೆ, ತನಿಖೆ
ಈ ಬಜೆಟ್ ಬಗ್ಗೆ ಮಾತಾಡಿ, ಯಾಕೆ ಈ
ಹಾಕ್ಬೇಕು ನನ್ನ ಮೇಲೆ?
ಆಗ್ತಾ ಇದೆ, ಆಚೆ ಬರ್ಲಿ.
ರೀತಿ ಮಾತಾಡ್ತೀರಿ?
ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು, ಮುಂದೆ ಆಯ್ತು, ಮುಂದೆ ಈ ರೀತಿ ಮಾತಾಡ್ತದ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡ್ರಿ, ರಾಜಕೀಯವಾಗಿ ನನ್ನ ಸೋಲಿಸ್ರಿ,
ಕೋರ್ಟ್ ಅಲ್ಲಿ ಐತಲ್ಲಪ್ಪ ಅದು.
ಇಲ್ಲ.
ರಾಜಕೀಯವಾಗಿ ನನ್ನ ಬೇಕಾದ್ರೆ ಗಲ್ಗಾಕ್ರಿ.
ಆಯ್ತು,
SIT ತನಿಖೆ ನಡೀತಾ ಇದೆ, ಕೋರ್ಟ್ ಅಲ್ಲಿ ಐತೆ,
ಈ ರೀತಿ ನನ್ನ ಕುಟುಂಬನ ಹಾಳು ಮಾಡಿ
ಯಾಕೆ ಈ ರೀತಿ
ಅದೆಲ್ಲ ಆಚೆ ಬರ್ಲಿ.
ನನ್ನ ಜೈಲಿಗೆ ಕಳ್ಸಿ.
ಆಮೇಲೆ ಯಾರು ಸತ್ಯ ಯಾರು
ನೋಡಿ?
ಈ ರೀತಿ ಶಾಸಕರನ್ನ ಹಾಳು ಮಾಡಿದ್ರೆ
ಸುಳ್ಳು ಗೊತ್ತಾಯ್ತದೆ.
ಆಯ್ತು ನೋಡಿ, ಮಾತಾಡೋದು ಸರಿಯಲ್ಲ.
ದೇವರೊಳ್ಳೋದ್ ಮಾಡ್ತಾರೆ ಇವ್ರಿಗೆ. ಇವ್ರಿಗೆ ಮಕ್ಕಳು ಮರಿ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನ್ಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡ್ರಿ.
ಅವ್ರ ವಂಶ ಹಾಳಾಗೋಗಲ್ವಾ? ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ ಸಂಭಾಜಿ ಮಂಜುನಾಥ್?
ಎಷ್ಟು ಜನದ ವಂಶ ಹಾಳು ಮಾಡ್ತಾರೆ.
ಕಂಟಿನ್ಯೂ ಮಾಡಿ
ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಿದ್ರು, ನನ್ನ ಮನೆ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಕ್ ಹೋಗ್ತಾರೆ.
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಸಬ್ಜೆಕ್ಟ್ ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ, ಸರಿಯಾಗ್ತದೆ. ನಾನು ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ಮಾಡಿದ್ರೆ ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೀರಿ ನೀವೀಗ?
ಈ ಸುಳ್ಳು ರೇಪ್ ಕೇಸ್ ಹಾಕಿರೋರು ಹುಳ ಬಿದ್ದ ಸಾಯೋದು, ಹಂಗೆ ಸಾಯಲ್ಲ.
ಏ, ಏಡ್ಸ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ ನಡೀತದಪ್ಪ.
ಅಲ್ಲಿ ನೋಡ್ಕೊಳ್ಳಿ.
ತನಿಖೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಸಮಯ ಮಂಜುನಾಥ್,
ಯಾರು ಅನುಭವಿಸ್ತಾರೆ, ಶಿಕ್ಷೆ ಅನುಭವಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಓಪನ್ ಆಗಿ ತನಿಖೆ ಆಗ್ಲಿ ಅಂತ ಇದಾರೆ, ಕೊಡಿ
ಇವ್ರ ಮೇಲೆ ಯಾವ್ದು
ಬೇಡ ಬೇಡ,
ತನಿಖೆಗೆ.
ಹೆಣ್ಮಕ್ಳೇ ಕಂಪ್ಲೇಂಟ್ ಕೊಟ್ಟವ್ರೆ, ಇವರು ನಮ್ಗೆ
ಈ ತರ ಯಾರು ಮಾಡ್ತಾ ಇದಾರೆ ಅವ್ರ ಮೇಲೆ ಶಿಕ್ಷೆ ಆಗ್ಲಿ.
ನಾನು ಮುಗಿದ
ಏಡ್ಸ್ ಇಂಜೆಕ್ಷನ್ ಪ್ರಯೋಗ ಮಾಡಿ
ಸುಮ್ನೆ ಶಾಸಕರನ್ನ
ಬಾಲಕೃಷ್ಣ ಅವರೇ,
ಯಾವ್ದೋ ಮಾಡಿದ್ರು ಅಂತ
ಅವಮಾನ
ಸರಿಯಲ್ಲ.
ಹೇಳವ್ರಲ್ಲ ಅಲ್ಲಿ, ಅದು ತನಿಖೆ ಆಗ್ಬೇಕಲ್ಲಪ್ಪ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ಇಲ್ಲ,
ಬಾಲಕೃಷ್ಣ ಅವರೇ, ಮಂಜುನಾಥ್, ಯಾರು ನೀವು ಎದ್ದೆದ್ದು ಮಾತಾಡ್ತೀರಿ, ಯಾರು ಕೊಡ್ತಾರೆ ಅವಕಾಶ?
ಬಜೆಟ್ ಮೀಟಿಂಗ ಯಾವ ಮೀಟಿಂಗ್ ಹೇಳಿ?
ಅವ್ರಿಗೆ ಬೇಕಾ ಅವ್ರು ಮಾತಾಡುದು, ನಿಮ್ಗೆ ಬೇಕಾಗ ನೀವು ಮಾತಾಡುದು, ಇವರಿಗೆ ಬೇಕಾದ ಇವರು ಮಾತಾಡುದು, ಅವ್ರವ್ರು ಸರಿಯಾಗಿದೆ, ಎಲ್ಲ ಕೂಡ ಸರಿಯಾಗ್ತದೆ.
ಅವ್ರಿಗೆ ಬೇರೆ ಟೈಮ್ ಕೊಡಿ ಬೇಕಾದ್ರೆ. ಈಗ ಅವ್ರಿಗೆ ಬೇರೆ ಸಮಯ ಕೊಡಿ ಬೇಕಾಗಿದ್ರೆ. ಬಜೆಟ್ ಅಲ್ಲಿ ಯಾಕೆ ಕೊಡ್ತೀರಾ?
ಈಗ ಇದೇ ಸಬ್ಜೆಕ್ಟ್ ಬೇಡ.
ಬಜೆಟ್ ಮೀಟಿಂಗ್ ಅಲ್ಲಿ ರಿಪ್ಲೈ ಮಾಡುವಾಗ.
ನಲ್ಲಿ ಚರ್ಚೆ ಆಗಬೇಕಾದ್ರೆ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೆ. ಈಗ ಒಬ್ರು ಜವಾಬ್ದಾರಿಯುತವಾದಂತಹ ಸಚಿವರು ಅಸೆಂಬ್ಲಿಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾರೋ ಒಬ್ಬ ಸಾಮಾನ್ಯ ಸದಸ್ಯ ಅಲ್ಲ, ಒಬ್ಬ ಹಿರಿಯ ಸದಸ್ಯರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ.
ಆಯ್ತು, ಹೇಳಿದಾರೆ.
ಸಚಿವರೊಬ್ಬರು ಪ್ರಸ್ತಾಪ ಮಾಡಿದ್ದಾರೆ. ಇದನ್ನ ಈ ಸದನ ಯಾವುದೇ ರಾಜಕೀಯ ಪಕ್ಷದ ಭೇದ ಭಾವ ಇಲ್ಲದಂತೆ ಇದನ್ನ ಅತ್ಯಂತ ಉಗ್ರ ಶಬ್ದಗಳಲ್ಲಿ ಇದನ್ನ ಖಂಡಿಸ್ತವೆ. ಯಾವುದೇ ಕಾರಣಕ್ಕೆ ಈ ರೀತಿಯಾದಂತಹ ಘಟನೆಗಳು ಯಾರ ಬದುಕಿನಲ್ಲೂ ಕೂಡ ಆಗಬಾರದು. ಇದು ಬಹಳ ಸ್ಪಷ್ಟ. ವಿರೋಧಗಳು, ವೈಷಮ್ಯಗಳು ಸಿದ್ಧಾಂತದ ಅಡಿನಲ್ಲಿ ನಡೀಲಿ.
ಆಯ್ತು, ಈಗ
ಒಂದ್ ನಿಮಿಷ ಸರ್, ಸಿದ್ಧಾಂತದ ಅಡಿನಲ್ಲಿ ನಡೀಲಿ. ಕಾರ್ಯಕ್ರಮಗಳ ಮುಖಾಂತರ ಪ್ರತಿಸ್ಪರ್ಧಿಯನ್ನ ಸೋಲಿಸುವಂತ ಪ್ರಯತ್ನಗಳು ನಡೀಲಿ, ಯೋಜನೆಗಳ ಮುಖಾಂತರ ಪ್ರತಿಸ್ಪರ್ಧಿಯನ್ನ ಸೋಲಿಸುವಂತ ಪ್ರಕರಣಗಳು ನಡೀಲಿ. ಹನಿ ಟ್ರಾಪ್ ಮುಖಾಂತರ ಇನ್ನೊಬ್ಬನನ್ನ ನೀವು ಕಟ್ಟಿ ಹಾಕುವಂತ ಪ್ರಯತ್ನ, ಒಬ್ರು ಒಳಗೆ ಇನ್ನೊಬ್ರೊಳಗೆ ಏನಾರ ಪ್ರಭಾವಿಗಳಿದ್ದಾರೆ ಅನ್ನುವಂಥದ್ದನ್ನ ಒಬ್ರು ಸಚಿವರು ಹೇಳಿದ್ರೆ ಈ ಸದನ ಸುಮ್ಮನೆ ಕೂತ್ಕೊಳ್ಳಿಕ್ ಆಗಲ್ಲ ಅಂತ ಮಾನ್ಯ ರಾಜಣ್ಣ ಅವ್ರು ಏನ್ ಹೇಳಿದ್ದಾರೆ?
ಅಲ್ಲಿ ಈಗ ಆಗ ಅವ್ರು ತನಿಖೆ ಮಾಡ್ತಂತ ಹೇಳಿದಾರಲ್ಲ, ಅವ್ರು ಏನ್ ಹೇಳಿದ್ದಾರೆ?
ಮಾನ್ಯ ಅಧ್ಯಕ್ಷರೇ, ರಾಜಣ್ಣ ಏನ್ ಹೇಳಿದ್ರು?
ರಾಜನ್ ಹೇಳಿದ್ರು, ನಾ ಚರ್ಚೆ ಮಾಡ್ದೆ, ರೈಟಿಂಗ್ ಕೊಡ್ತೇನೆ, ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ.
48 ಜನ ಇದರಲ್ಲಿ ಟೀಮ್ 48 ಜನರ ಮೇಲೆ ಇದ್ದ ಆಗಿದೆ ಅಂತ ಹೇಳಿದ್ರು. ಗೃಹ ಸಚಿವರಿಗೆ ಪತ್ರ ಮುಖೇನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ದಯಮಾಡಿ ಇಲ್ಲೇ ಉತ್ತರ ಕೊಡ್ಬೇಕು ನೀವು. ಯಾಕೆ ಅಂತಂದ್ರೆ ನಿಮ್ಮ ಜಿಲ್ಲೆಯ ಸಚಿವರದೇ ಈ ಪರಿಸ್ಥಿತಿ ಆದ್ರೆ ಇನ್ನು ಕರ್ನಾಟಕದ ಜನರ ಪರಿಸ್ಥಿತಿ ಏನು? ಯಾರು ಇದರಿಂದ ಕೈವಾಡ ಇದ್ದಾರೆ? ಅಷ್ಟು ದೊಡ್ಡ ಸಚಿವರು ಯಾರು ಇದರ ಹನಿ ಟ್ರ್ಯಾಪ್ ಅನ್ನು ಮಾಡ್ತಾ ಇದ್ದಾರೆ? ಇದಕ್ಕೆ ಸರ್ಕಾರನೇ ಇದಕ್ಕೆ ಬೆಂಬಲವಾಗಿ ನಿಂತಿದ್ಯಾ, ಅಥವಾ ಯಾರು ಒಬ್ಬ ವ್ಯಕ್ತಿ ಮಾತ್ರ ಬೆಂಬಲವಾಗಿ ನಿಂತಿದ್ಯಾ?
ಆಯ್ತು ಆಯ್ತು ಸುನೀಲ್,
ರಾಜಕಾರಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದನ್ನ ಯಾವ ಕಾರಣಕ್ಕೂ ಸಹಿಸ್ಲಿಕ್ಕೆ ಆಗಲ್ಲ.
ಯಾರು ಸಹಿಸುದಿಲ್ಲ.
ನಾಳೆ ಎಲ್ಲರ ಮೇಲೆ ಬರ್ಬೋದು ಮಾನ್ಯ ಅಧ್ಯಕ್ಷರೇ. ಇದು ಗೌರವದ ಪ್ರಶ್ನೆ, ಇದು ರಾಜಕಾರಣ ಅಲ್ಲ ಇದರಲ್ಲಿ, ಇದು ಗೌರವದ ಪ್ರಶ್ನೆ. ರಾಜಣ್ಣ ಅತ್ಯಂತ ಭಾವನಾತ್ಮಕವಾಗಿ ಮಾತಾಡಿದ್ರು. ರಾಜಣ್ಣನ ಪರ ಯಾರ ಜೀವನದಲ್ಲಿ ಈ ತರ ಆದ್ರೂ ಕೂಡ ಅವ್ರ ಫಲವಾಗಿ ನಾವೆಲ್ಲರೂ ಕೂಡ ನಿಲ್ಲಬೇಕು. ಹೆಂಗ್ ನಡೆಸ್ತಾರೆ ಹಿಂಗೆಲ್ಲರೂ ಕೂಡ ಹನಿ ಟ್ರ್ಯಾಪ್ ಅಂತಂದ್ರೆ? ಆಯ್ತು, ನೀವು ವಿರೋಧಿಗಳನ್ನ ನಾವ್ ಹೇಳ್ತೀವಿ, ಈಗ ನಿಮ್ ಗ್ಯಾರಂಟಿ ಸರಿ ಇಲ್ಲ, ನಾನು ವಿರೋಧ ಮಾಡ್ತೀನಿ. ಹನಿ ಟ್ರ್ಯಾಪ್ ಮುಖಾಂತರ ಮಾಡೋಬ್ಬನ್ ಕಟ್ಟಿ ಹಾಕ್ತೀನಿ ಅಂತಂದ್ರೆ ಏನ್ ನಡೆಸಿದಿರಿ ನೀವು? ದಯಮಾಡಿ ಗೃಹ ಸಚಿವರು ಇದನ್ನ ತಡ ಮಾಡ್ಲಿಕ್ಕಿಲ್ಲ. ನೀವು ನಿನ್ನೆ 10 ಗಂಟೆ ತನಕ ನಡೆಸಿರಿ, ಇವತ್ತು 11 ಗಂಟೆ ತನಕ ಸದನ ನಡೆಸಿ, ತೊಂದರೆ ಇಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ದಯಮಾಡಿ ಗೃಹ ಸಚಿವರು ಉತ್ತರ ಕೊಡಿ. ಈ ರೀತಿ ರಾಜ್ಯದಲ್ಲಿ ಒಂದು ಘಟನೆ ನಡೆದಾಗ ನಾಳೆ ನೋಡೋಣ ಇವತ್ತು ನೋಡೋಣ ಅಂತ ಹೇಳಿದ್ರೆ ಆಗಲ್ಲ.
ಅಧ್ಯಕ್ಷರೇ,
ಸದನ ನಡೀತಾ ಇದೆ, ನೀವು ರಾತ್ರಿ 12 ಗಂಟೆ ತನಕ ಸದನ ನಡೆಸಿ.
ಅಧ್ಯಕ್ಷರೇ, ಈಗ
ಗೃಹ ಸಚಿವರು ಹೇಳ್ತಾ ಇಲ್ಲಿದ್ದಾರೆ, ಉತ್ತರ ಕೊಡಿ. ರಾಜಣ್ಣ ಇನ್ನೂ ಸ್ವಲ್ಪ ಬೆಳಕು ಚೆಲ್ಲಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
48 ಜನ ಯಾರ್ಯಾರಾಗಿದ್ದಾರೆ, ನಮ್ಮ ಪಾರ್ಟಿನಲ್ಲಿ ಯಾರಿಗಾಗಿದೆ, ನಿಮ್ ಪಾರ್ಟಿಲಿ ಯಾರಿಗಾಗಿದೆ, ಯಾರಿದ್ದಾರೆ ಎಲ್ಲರಿಗೂ ಗೊತ್ತಾಗ್ಲಿ,
ಈಗ ಸುನಿಲ್ ಕುಮಾರ್ ಅವರು ಹೇಳಿದ್ದಾರೆ ಸತ್ಯ, ಇದು ಖಂಡಿಸ್ಬೇಕು ಅಂತ ಹೇಳಿ.
ಆಯ್ತು,
ಬಾಲಣ್ಣ, ಯಾರೇ MLA ಆಗ್ಲಿ, ಯಾರೇ
ಒಂದ್ಸರಿ ಗೊತ್ತಾಗ್ಲಿ ಮಾನ್ಯ ಅಧ್ಯಕ್ಷ, ರಾಜ್ಯದಲ್ಲಿ ಏನೇನಾಗಿದೆ
ಓಕೆ,
ಪ್ರತಿನಿಧಿ ಆಗ್ಲಿ, ಅವ್ರ ಗೌರವ ಈ ತರ ಆಗ್ಬಾರ್ದು.
ಅಂತ.
ಅಲ್ಲ ರೀ, ಹನಿ ಟ್ರ್ಯಾಪ್ ಅಂದ್ರೆ ಏನು?
ದಯಮಾಡಿ ಎಲ್ಲರೂ ಸೇರಿ ಒಕ್ಕೊರಳಿಂದ 224
ಅದು ಯಾಕೆ ಬರ್ತದೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ರಿ.
ಸನ್ಮಾನ್ಯ
ಇಂಥವು ಆಗದಂಗೆ ನೋಡ್ಕೊಳ್ಳೋಂತ ಕೆಲಸ ಮಾಡೋಣ.
ಈಗ ಅಧ್ಯಕ್ಷ, ಹನಿ ಟ್ರ್ಯಾಪ್ ಅಂದ್ರೆ ಏನು? ಅದು ಯಾರಿಂದ ಆಗ್ತದೆ, ಯಾರು ಯಾತಕ್ಕೋಸ್ಕರ ಬರ್ತದೆ, ಅದು ಒಂಚೂರು ಬೆಳಕಲ್ಲಿ ಅಲ್ಲಿ.
ಆಯ್ತು, ಈಗ ಬಜೆಟ್ ಮುಗಿಸ್ತೀವ್ರೆ. ಓಕೆ.